Hi friends, YouTube ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ರೋಹಿಣಿ ಮಾತಾಡ್ಸ್ಕೊಂಡು ಆಚೆ ಬರ್ತಾರೆ. ಮೀನಾ ಸೂರ್ಯ ಇಬ್ಬರು ಕೂಡ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮೀನಾ ಹೋಗೋಣೇನಮ್ಮ ಅಂತ ಕೇಳಿದಾಗ, ಇಲ್ಲ ರೀ, ಅವ್ರಿಗೆ ಯಾರೂ ಇಲ್ಲ, ಇವ್ರ ಮಗಳು ನೋಡಿದ್ರೆ ದುಬೈಯಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇವ್ರಿಗೆ ಯಾರೂ ಇಲ್ಲ, ನಾವೇ ಡಿಸ್ಚಾರ್ಜ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಲ್ಲಿ ರೋಹಿಣಿ ಗೇಟ್ ಹತ್ರ ನಿಂತ್ಕೊಂಡು, ನೀವ್ಯಾಕೆ ಟೆನ್ಷನ್ ಮಾಡ್ಕೋತೀರಾ ಸೂರ್ಯ ಅವರೇ, ನೀವು ಹೊರಡಿ ಇಲ್ಲಿ ಅಂತ ಅಂತ ಹೇಳಿದಾಗ ಸೂರ್ಯಂಗೆ ಒಂದು ಕಡೆ ಡೌಟ್ ಬರುತ್ತೆ, ಯಾಕೆ ಪೌಡ್ರಮ್ಮ ಇವತ್ತು ಹಾಸ್ಪಿಟಲಲ್ಲಿ ಇಷ್ಟೊತ್ತಿದ್ದಾರೆ ಅಂತ ಹೇಳ್ಬಿಟ್ಟು ಡೌಟ್ ಪಡ್ತಾ ಇರ್ತಾನೆ. ಆ ಥರ ಹೇಳ್ಬಿಟ್ಟು ಸೂರ್ಯ ಮೀನಾ ಇಬ್ಬರು ಕೂಡ ಒಳಗಡೆ ಬಂದು ಊಟ ಕೊಡ್ತಾರೆ. ಊಟ ಕೊಟ್ಟಾಗ ಕ್ರಿಶ್ ಅಜ್ಜಿಗೆ ಕೇಳ್ತಾರೆ, ರೋಹಿಣಿ ಬಂದಿದ್ರ ಅಮ್ಮ ಅಂತ ಹೇಳ್ಬಿಟ್ಟು ಮೀನಾ ಕೇಳಿದಾಗ, ಯಾವ ರೋಹಿಣಿ ಅಂತ ಹೇಳಿ ಕೇಳ್ತಾರೆ. ಆಗ ಇದೆ ಅಮ್ಮ, ಈಗ ತಾನೇ ಕೆಟಲ್ ಕೊಟ್ಟೋಗಿದ್ರಲ್ಲ ವಾಟರ್ ಹೀಟರು ಅಂತ ಹೇಳಿ ಸೂರ್ಯ ಹೇಳಿದಾಗ, ಓ ಅವರಾ, ಹ್ಞೂ ಬಂದು ಹೋದ್ರು ಅಂದಾಗ ಇವರ ಅಣ್ಣನ ಹೆಂಡ್ತಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಓ ಹೌದಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಕ್ರಿಶ್ ಅಜ್ಜಿ. ಸೂರ್ಯ ಹೇಳ್ತಾನೆ, ಮೊನ್ನೆ ತಾನೇ ಒಂದು ಶಾಪ್ ಓಪನ್ ಮಾಡಿದ್ರು, ಅದರಲ್ಲಿ ಇವರು ಫ್ರೀಯಾಗಿ ಕೊಡ್ತಾ ಇದ್ದಾರೆ, ದೊಡ್ಡ ಕೇಡಿ ಇವರು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ಸುಮ್ಮನೆ ಇರ್ರಿ ಅಂತ ಹೇಳಿ ಹೇಳಿದಾಗ, ನೀವು ಊಟ ಮಾಡಿದ್ರಮ್ಮ ಅಂತ ಹೇಳ್ಬಿಟ್ಟು ಕೇಳ್ತಾಳೆ ಮೀನಾ. ಹಾಂ ಅಮ್ಮ ಮಾಡಿದೆ ಅಂತ ಹೇಳಿದಾಗ ಅದೇ ಟೈಮಲ್ಲಿ ಕ್ರಿಶ್ ಅಜ್ಜಿ ಅಜ್ಜಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಏನು ಮಗ ಏನು ಪುಟ ಅಂತ ಹೇಳಿ ಹೇಳ್ತಾ ಇರುವಾಗ ಕ್ರಿಶ್ ಅಜ್ಜಿ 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 ಅಂತ ಹೇಳ್ಬಿಟ್ಟು ಕ್ರಿಶ್ ಹುಡುಕ್ತಾ ಇರ್ತಾನೆ. ಆಗ ಇಲ್ಲೇ ಇದ್ದಾರಪ್ಪ, ಅಜ್ಜಿ ಎಲ್ಲೂ ಹೋಗಿಲ್ಲ, ಭಯ ಪಡಬೇಡ, ನಾನು ಇಲ್ಲೇ ಇದ್ದೀನಿ, ನಿಮ್ಮ ಅಜ್ಜಿ ಇಲ್ಲೇ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಜ್ಜಿ ತುಂಬ ಟೈಟ್ ಆಗ್ತಾ ಇದೆ, ನನಗೆ ಕಣ್ ತೆಗಿಯೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ರಿಶ್ ಹೇಳ್ತಾನೆ. ಆಗ ಕ್ರಿಶ್ ಅಜ್ಜಿ ಹೇಳ್ತಾರೆ, ಇಲ್ಲಪ್ಪ ಆಪ್ರೇಷನ್ ಮಾಡಿದ್ದಾರೆ, ಅದು ಎರಡು ದಿನದಲ್ಲಿ ಸರಿಯಾಗುತ್ತೆ, ನೀನೇನು ಭಯ ಪಡಬೇಡ, ಒಂದೆರಡು ದಿನದಲ್ಲಿ ಸರಿಯಾದಾಗ ನಿನ್ನ ಕಣ್ಣು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀನು ಅಲ್ಲೇ ನಿಂತ್ಕೊಂಡು ಭಯ ಪಡಬೇಡ ಕ್ರಿಶ್ ಅಂತ ಹೇಳಿದಾಗ, ಯಾರ ಅಜ್ಜಿ ಅದು ಅಂತ ಕೇಳಿ ಹೇಳ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ಇಲ್ಲಪ್ಪ ಅವರು ಮೀನಾ ಮೀನಾ ಆಂಟಿ ಅಂತ ಹೇಳಿ ಹೇಳ್ತಾರೆ. ಮೀನಾ ಹೇಳ್ತಾಳೆ, ಎರಡು ದಿನದಲ್ಲಿ ಸರಿಯಾಗುತ್ತೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಕ್ರಿಶ್, ನಾವು ಇರ್ತೀವಿ ಜೊತೆಗೆ ಅಂತ ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ಅಲ್ಲ ಕಣೋ, ನಿನಗಷ್ಟು ಕಣ್ಣು ಕಾಣಿಸಲ್ವಾ, ನೀನು ಆ ಬಾ ಏನಕ್ಕೆ ಹೋಗಿದ್ದೆ ನೀನು ರೋಡ್ ಹತ್ರ ಅಂದಾಗ, ಇಲ್ಲ ಅಂಕಲ್ ನಾನು ಬಾಲ್ ತೊಗೊಳಕ್ಕೆ ಹೋಗಿದ್ದೆ, ಅಷ್ಟರಲ್ಲಿ ಸಡನ್ನಾಗಿ ಒಂದು ಗಾಡಿ ಬಂತು, ಕಾರ್ ಬಂತು, ಆಕ್ಸಿಡೆಂಟ್ ಆಯಿತು ಅಂತ ಹೇಳ್ತಾನೆ ಕ್ರಿಶ್. ಮೀನಾ ಹೇಳ್ತಾಳೆ, ಅಮ್ಮ ಅವ್ರಿಗೇನಾದರೂ ಮಗುಗೆ ಊಟ ಕೊಟ್ರ ಅಂದಾಗ ಇನ್ನೂ ಏನು ಹೇಳಿಲ್ಲ ಡಾಕ್ಟ್ರು ಅಂತ ಹೇಳಿ ಹೇಳ್ತಾರೆ. ಕ್ರಿಶ್ ಹೇಳ್ತಾನೆ, ಅಜ್ಜಿ ಮನೆಗೆ ಹೋಗೋಣವಾ ಅಂತ ಹೇಳಿದಾಗ ಇನ್ನೂ ಡಾಕ್ಟ್ರು ಬಂದಿಲ್ಲ, ಡಾಕ್ಟ್ರು ಬಂದು ಹೇಳಿದ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಬಂದಾಗ ಮಗುಗೆ ಪ್ರಜ್ಞೆ ಬಂತ ಅಂತ ಕೇಳ್ತಾರೆ. ಹೌದು ಡಾಕ್ಟ್ರ್, ಮಾತಾಡ್ತಾ ಇದ್ದಾನೆ ಅಂದಾಗ, ಏನಪ್ಪ ನಿನ್ನ ಹೆಸರು ಅಂದಾಗ ಕ್ರಿಶ್ ಅಂತ ಹೇಳ್ತಾನೆ. ಏನು ರೋಡ್ ಹತ್ರ ಆಟ ಆಡ್ತಿದ್ದೆ ಅಂದರೆ, ಇಲ್ಲ ಬ್ಯಾಟಿಂದ ಆಟ ಆಡ್ತಿದ್ದೆ ಅಂತ ಹೇಳ್ತಾನೆ. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯಪ್ಪ ನೀನು ಅಂತ ಹೇಳಿದಾಗ, ಹೌದು ಡಾಕ್ಟರ್, ನನಗೆ ಕಣ್ಣು ಕಾಣಿಸಲ್ವಾ, ನೋಡೋಕ್ಕಾಗಲ್ವಾ ಅಂತ ಹೇಳಿದಾಗ, ಇಲ್ಲ ಪುಟ್ಟ ನೋಡ್ತೀಯಾ, ಒಂದೆರಡು ದಿನ ಸರಿಯಾಗತ್ತೆ, ಅಜ್ಜಿ ಹೇಳ್ದಂಗೆ ಕೇಳ್ಕೊಂಡಿರು ಆಯಿತಾ ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಹೇಳ್ತಾರೆ. ಡಾಕ್ಟರ್ ಹೇಳ್ತಾರೆ, ಇವತ್ತೇ ನಾನು ಡಿಸ್ಚಾರ್ಜ್ ಮಾಡ್ತೀನಮ್ಮ, ನಾನು ಟ್ಯಾಬ್ಲೆಟ್ಸು ಸಿರಪ್ ಎಲ್ಲ ಕೊಡ್ತೀನಿ, ಕರೆಕ್ಟಾಗಿ ಟೈಮ್ ಟು ಟೈಮ್ ಕೊಡಿ ಅಂತ ಹೇಳಿ ಡಾಕ್ಟ್ರ್ ಹೊರಡುವಾಗ ಮೀನಾ ಹೇಳ್ತಾರೆ, ಡಾಕ್ಟರ್ ಏನಾದರೂ ಎಲ್ಲ ತಿನ್ನೋದು ಕೊಡ್ಬೋದಾ ಅಂತ ಹೇಳಿದಾಗ, ಹ್ಞೂ ಅಮ್ಮ ಎಲ್ಲ ಕೊಡ್ಬೋದು ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಸೂರ್ಯ ಹೇಳ್ತಾನೆ, ಮೀನಾ ಕ್ರಿಶ್ಗೆ ಏನಾದರೂ ತಿನ್ನಿಸು ಅಂತ ಹೇಳ್ಬಿಟ್ಟು ಅವನು ಆಚೆ ಹೋಗ್ತಾನೆ. ಮೀನಾ ಊಟ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಬ್ಯಾಗಿಂದ ಪ್ಯಾಕ್ ತೆಗಿತಾ ಇರ್ತಾಳೆ. ಆ ಟೈಮಲ್ಲಿ ಕ್ರಿಶ್ ಅಜ್ಜಿ, ಮೀನಾ ನೀನು ತಿನ್ನಿಸ್ತಾ ಇರು ಸ್ವಲ್ಪ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮೊಬೈಲ್ ತೊಗೊಂಡೋಗ್ತಾಳೆ ಆಚೆ. ಕ್ರಿಶ್ ಅಜ್ಜಿ ಆಚೆ ಬಂದು ರೋಹಿಣಿಗೆ ಕಾಲ್ ಮಾಡ್ತಾಳೆ. ಇನ್ನೇನು ಶಾಪಿಗೆ ಹೊರಡಬೇಕು ಅಂತ ಹೇಳಿದಾಗ ಹೊರಗಡೆಯಿಂದನೇ ರೋಹಿಣಿ ಮಾತಾಡ್ತಾ ಇರ್ತಾಳೆ. ಏನಮ್ಮ ಅಂತ ಹೇಳಿದಾಗ, ಡಾಕ್ಟ್ರು ಈಗಲೇ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನಾ ಹೊರಡ್ಲಾ ಅಮ್ಮ ಕರ್ಕೊಂಡು ಊರಿಗೆ ಅಂದಾಗ, ಅಮ್ಮ ಹೋಗಬೇಡ, ಕ್ರಿಶ್ಗೆ ಇನ್ನೂ ಇನ್ನೂ ಹುಷಾರಾಗಿಲ್ಲ, ಇನ್ನೆರಡು ದಿನ ಮೂರು ದಿನ ಇಲ್ಲೇ ಇರು, ನಾನು ಬೇಕಾದ್ರೆ ರೂಮ್ ರೆಂಟ್ ನಾನು ಬಾಡಿಗೆ ನಾನು ಕಟ್ತೀನಿ, ನೀನು ಎಲ್ಲಾದರೂ ರೂಮ್ ಮಾಡು ಅಂದಾಗ, ಇಲ್ಲಮ್ಮ ನಾನು ಹೊರಡು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ನೀನು ಹೋಗಿ ರಿಸೆಪ್ಷನ್ ಹತ್ರ ನೀನು ಫೋನ್ ಕೊಡು, ಅವರಿಬ್ಬರು ಹೊರಟ್ರ ಮೀನಾ ಸೂರ್ಯ ಅಂದಾಗ, ಇಲ್ಲಮ್ಮ ಇನ್ನು ಇಲ್ಲೇ ಇದ್ದಾರೆ, ಈಗ ಹೊರಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಅವ್ರು ಹೊರಟ ಮೇಲೆ ನೀನು ಹೋಗಿ ಹೇಳು ಅಂತ ಹೇಳಿ ಹೇಳ್ತಾರೆ ರೋಹಿಣಿ. ರೋಹಿಣಿ ಹತ್ರ ಮಾತಾಡಿ ಫೋನ್ ಕಟ್ ಮಾಡಿ ಬರ್ತಾ ಇರುವಾಗ ಸೂರ್ಯ ಬಿಲ್ ಕಟ್ಟಿ ಬರ್ತಾ ಇರ್ತಾನೆ. ಏನಪ್ಪ ಸೂರ್ಯ ಅಂತ ಹೇಳಿದಾಗ, ಇಲ್ಲಮ್ಮ ಇಲ್ಲಿ ಆಪ್ರೇಷನ್ ದುಡ್ಡು ನಾನು ಕಟ್ತೆ ಅಂತ ಹೇಳಿದಾಗ, ನೀನು ಯಾಕಪ್ಪ ಕಟ್ದೆ, ನಾನು ಕಟ್ತಾ ಇದ್ದೆ ಅಂದಾಗ, ಇಲ್ಲಮ್ಮ ಈಗ ನಿಮಗೆ ನಿಮ್ಮ ಹತ್ರ ದುಡ್ಡು ಎಲ್ಲಿರುತ್ತೆ, ನಾನೇ ಕಟ್ತೆ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿ ಸೂರ್ಯ ಹೊರಟೋಗ್ತಾನೆ. ಡಿಸ್ಚಾರ್ಜ್ ಮಾಡಿಸಿ ಮೀನಾ ಎಲ್ಲ ರೆಡಿ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಅದೇ ಟೈಮಲ್ಲಿ ಕೃಷ್ಣಾಜಿ ಬಂದ್ಬಿಟ್ಟು, ಮೀನಾ ಅವರೇ ನೀವು ಹೊರಡಿ, ನಾನು ಇಲ್ಲೇ ಎರಡು ದಿನ ಇರ್ತೀನಿ ಅಂತ ಹೇಳಿದಾಗ, ಅಲ್ಲಮ್ಮ ಇಲ್ಲಿ ನಿದ್ದೆ ಗಿದ್ದೆ ಎಲ್ಲ ಸರಿಯಾಗಲ್ಲ, ಮಗುಗೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿದಾಗ, ಆಯಿತು ನಾನು ಹೋಟೆಲ್ ಎಲ್ಲಾದರೂ ರೂಮ್ ಮಾಡ್ತೀನಿ ಅಂದಾಗ, ಎಲ್ಲ ಯಾಕಮ್ಮ ನಮ್ಮನೇನೇ ಇದೆಯಲ್ಲ, ಏನಕ್ಕೆ ಬೇರೆ ರೂಮ್ ಮಾಡ್ತೀರಾ ಅಂತ ಹೇಳಿ ಹೇಳಿದಾಗ ಶಾಕ್ ಆಗುತ್ತೆ ಕೃಷ್ಣಜ್ಜಿಗೆ. ಮೀನಾ ಹೇಳ್ತಾಳೆ, ಬಾರ್ ಬನ್ನಿ ಅಮ್ಮ ಹೋಗೋಣ ಅಂತ ಹೇಳಿದಾಗ, ಬೇಡಮ್ಮ ನಾನು ಇಲ್ಲೇ ಇರ್ತೀನಿ ಹೊರಡಿ ಅಂತ ಹೇಳ್ತಾರೆ. ಇಲ್ಲಮ್ಮ ನಮ್ಮ ಮನೇಲಿ ನೀವು ಮನೆ ಇರುವಾಗ ಏನಕ್ಕೆ ಬರಲ್ಲ ಅಂದಾಗ, ಎಲ್ಲರೂ ಅಷ್ಟೊಂದು ದೊಡ್ಡ ಕುಟುಂಬ, ಚಿಕ್ಕ ಮನೆ ಇದೆ, ನಾನು ಬಂದರೆ ಹೆಂಗೆ ಅಂತ ಹೇಳಿದಾಗ, ಇನ್ನೆರಡು ದಿನ ಅಲ್ವಾ, ಇನ್ನೇನು ಕಟ್ಟು ಬಿಚ್ಚಿ ನೀವು ಹೋಗ್ತಿದ್ರಿ ಅಲ್ವಾ, ಬನ್ನಿ ನಮ್ಮ ಮನೆ ಇರುವಾಗ ಬೇರೆ ಕಡೆ ಎಲ್ಲ ಯಾಕೆ ಇರ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಕ್ರಿಶ್ ಅಜ್ಜಿ ಎಷ್ಟೇ ಬೇಡ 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 ಅಂತ ಹೇಳಿದ್ರು ಕೂಡ ಸೂರ್ಯ ಮೀನಾ ಇಬ್ಬರು ಕೂಡ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಅಮ್ಮ ಇವು ಕ್ರಿಶ್ಗೂ ಯಾರೂ ಇಲ್ಲ, ನಾವು ನೋಡ್ಕೋತೀವಿ ಬಾರಮ್ಮ ಅಕ್ಕ ಅಂತ ಹೇಳಿಬಿಟ್ಟು ಹೇಳಿ ಕೃಷ್ಣ ಎತ್ಕೊಂಡು ಸೂರ್ಯನೂ ಹೊರಟೋಗ್ತಾರೆ. ಲಗೇಜ್ನ ಎತ್ಕೊಂಡು ಮೀನಾ ಕೂಡ ಕೃಷ್ಣಜಿನ ಕರ್ಕೊಂಡು ಹೊರಡ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಅವ್ರ ಅಮ್ಮಂಗೆ ಫುಲ್ ಫೋನ್ ಮಾಡ್ತಾ ಇರ್ತಾಳೆ, ಆದರೂ ಕೂಡ ರಿಸೀವ್ ಮಾಡ್ತಾ ಇರಲ್ಲ. ಅಮ್ಮ ಎಲ್ಲೋ ಹೊರಟೋದ್ರು, ಡಿಸ್ಚಾರ್ಜ್ ಮಾಡಿಬಿಟ್ಟು ಎಲ್ಲೋ ಹೊರಟೋದ್ರು ಅಂತ ಹೇಳ್ಬಿಟ್ಟು ರೋಹಿಣಿ ಯೋಚನೆ ಮಾಡಿಕೊಂಡು ಫೋನ್ ಮತ್ತೆ ಟ್ರೈ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಮನೋಜ್ ಬಂದ್ಬಿಟ್ಟು, ಬಾ ರೋಹಿಣಿ ಊಟ ಮಾಡೋಣ ಅಂದಾಗ, ನನಗೆ ಹೊಟ್ಟೆ ಹಸಿವಿಲ್ಲ ಮನೋಜ್, ನೀವು ಹೋಗಿ ಊಟ ಮಾಡಿ ಅಂದಾಗ, ಇಬ್ಬರು ಒಂದೇ ಟೈಮಲ್ಲೇ ತಾನೇ ಊಟ ಮಾಡಿದ್ದು, ಬಾ ಹೋಗೋಣ ಹೊಟ್ಟೆ ಹಸಿತಾ ಇದೆ ನನಗೆ ಅಂತ ಹೇಳ್ಬಿಟ್ಟು ಮನೋಜ್ ಕರೀತಾ ಇರ್ತಾನೆ. ಆಗ ಮನೋಜ್ ಹೇಳ್ತಾನೆ, ಬಾ ರೋಹಿಣಿ ಊಟ ಮಾಡೋಣ ಅಂದಾಗ, ಮನೋಜ್ ನನಗೆ ಹೊಟ್ಟೆ ಹಸಿವಿಲ್ಲ ಹೋಗು ಅಂತ ಹೇಳಿದಾಗ, ಏನು ರೋಹಿಣಿ ಟೆನ್ಷನಲ್ಲಿ ಇದೆಯಾ, ಯಾಕೆ ಹುಷಾರಿಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ಮನೋಜ್. ಮನೋಜ್ ನನಗೆ ಹೊಟ್ಟೆ ಹಸಿವಿಲ್ಲ ಹೋಗಿ ಊಟ ಮಾಡು ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಟೈಮ್ ಆಯಿತು ಬಾ ರೋಹಿಣಿ ಹೋಗಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಅದೇ ಟೈಮಲ್ಲಿ ಮನೋಜ್ ಫೋರ್ಸ್ ಮಾಡೋದು ನೋಡಿ ಕೋಪ ಬಂದು ರೋಹಿಣಿ, ನಿನಗೆ ಹೇಳೋದು ಅರ್ಥ ಆಗಲ್ವಾ ಮನೋಜ್ ಅಂತ ಹೇಳ್ಬಿಟ್ಟು ಕಿರ್ಚ್ತಾಳೆ. ರೋಹಿಣಿ ಆ ಥರ ಮಾಡೋದು ನೋಡಿ ಮನೋಜ್, ಏನಾಯಿತು ರೋಹಿಣಿ, ನೀನು ಕೆಟಲ್ ತೊಗೊಂಡು ಹೋದೆ ತಾನೇ ಹಾಸ್ಪಿಟ್ಲಿಗೆ, ಅಲ್ಲಿಂದ ಬಂದಮೇಲೆ ಯಾಕೆ ಈ ಥರ ಆಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಮನೋಜ್ ಕೇಳ್ತಾನೆ. ಆಗ ರೋಹಿಣಿ ಕೂಲಾಗಿ, ಇಲ್ಲ ಮನೋಜ್ ಹಾಗೇನೂ ಇಲ್ಲ, ಈಗೇನು ಬಂದು ಊಟ ಮಾಡಬೇಕು ತಾನೇ, ಬರ್ತೀನಿ ನೀನು ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾಳೆ ರೋಹಿಣಿ. ಇನ್ನೊಂದು ಕಡೆ ಶಾಂತಿ ಎಲ್ಲರಿಗೂ ಊಟ ಕರೀತಾ ಇರ್ತಾಳೆ. ರೀ ಬನ್ನಿ ಊಟ ಮಾಡೋಣ ಅಂತ ಹೇಳುವಾಗ ಮನೋಜ್ ಬರ್ತಾನೆ. ಏ ಎಲ್ಲೋ ರೋಹಿಣಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಅಮ್ಮ ಬರ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ರವಿ ಶ್ರುತಿ ಕೂಡ ಬಂದಾಗ, ಅಮ್ಮ ನಾವು ಹೋಟೆಲಲ್ಲೇ ತಿನ್ಕೊಂಬಂದ್ವಿ, ನನಗೆ ಬೇಡ ಊಟ ಅಂತ ಹೇಳ್ಬಿಟ್ಟು ರವಿ ಕೂಡ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಮೂರು ಟೈಮು ನೀನು ಹೋಟ್ಲಲ್ಲಿ ತಿಂದರೆ ಆರೋಗ್ಯ ಏನಾಗಬೇಕು ಅಂತ ಹೇಳ್ಬಿಟ್ಟು ಶಾಂತಿ ರವಿಗೆ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಅವರಿಬ್ಬರು ಚೆನ್ನಾಗಿ ತಿನ್ಕೊಂಡು ಬೆಳಗ್ಗೆನೇ ಹೋಗಿರೋರು ಇನ್ನೂ ಬಂದಿಲ್ಲ ಅಂತ ಹೇಳಿದಾಗ, ಅಯ್ಯೋ ಮಿ ಅತ್ತಿಗೆಗೆ ಹುಷಾರಿಲ್ಲಮ್ಮ ಹಾಗಾಗಿ ಹೋಗಿರ್ಬೋದು, ಬರ್ತಾರೆ ಇರು ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ.
ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನಿಮ್ಮಮ್ಮಂಗೆ ಅದೆಲ್ಲ ಎಲ್ಲಿ ಅರ್ಥ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಶ್ರುತಿ ಹೇಳ್ತಾಳೆ, ಮಾವ ಮೀನಾ ಅವ್ರು ಎಲ್ಲಿ ಅಂತ ಹೇಳಿದಾಗ ಸೂರ್ಯ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾನಮ್ಮ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಮಧ್ಯಾಹ್ನ ಟೈಮಲ್ಲಿ ಇವರಿಬ್ರು ಹೋದ್ರು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಬರೀ ಇದೇ ಆಗೋಯ್ತು ಇವಳ್ದು ಅಂತ ಹೇಳಿದಾಗ ಇನ್ನೇನು ಮತ್ತೆ ಇಬ್ಬರು ಊರು ಸುತ್ತಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಅವರು ಊರು ಸುತ್ತಕ್ಕೆ ಹೋಗಿದ್ದಾರೆ, ಇಷ್ಟೊತ್ತಾದರೂ ಬಂದಿಲ್ಲ, ಅದಕ್ಕೆ ಹೊಟ್ಟೆ ಹಸಿತಾಯಿತು, ನಾನೇ ಅಡುಗೆ ಮಾಡಿದೆ ಅಂತ ಹೇಳಿ ಶಾಂತಿ ಹೇಳುವಾಗ ರಂಗನಾಥ್ ಅವ್ರು ಹೇಳ್ತಾರೆ, ನೀನು ಒನ್ ಟೈಮ್ ಅಡುಗೆ ಮಾಡೋದಕ್ಕೇ ಇಷ್ಟೊಂದು ನೀನು ಮಾತಾಡ್ತಿದ್ಯಾ, ಮೀನಾ ಏನೇ ಎಲ್ಲರಿಗೂ ಮಾ ಊಟ ಮಾಡಿ ಅಡುಗೆ ಮಾಡಿ ಹಾಕ್ತಾಳಲ್ಲ, ಅವಳು ಪಾಪ ಎಷ್ಟು ಹುಷಾರಿಲ್ದಂಗಿದ್ದಾಳೆ, ಅವಳು ಡಾಕ್ಟ್ರ್ ಹತ್ರ ಹೋಗಿದ್ದಾಳೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ರೋಹಿಣಿ ರೂಮಿಂದ ಆಚೆ ಬಂದಾಗ ಬಾರಮ್ಮ ರೋಹಿಣಿ ಅಂತ ಹೇಳಿ ಶಾಂತಿ ಕರೀತಾರೆ. ಅದೇ ಟೈಮಲ್ಲಿ ಸೂರ್ಯ, ಮೀನಾ ಮತ್ತು ಕ್ರಿಶ್ ಕ್ರಿಶ್ ಅಜ್ಜಿ ನಾಲ್ ನಾಲ್ಕು ಜನ ಬರ್ತಾರೆ ಮನೆಗೆ. ಮನೆ ಒಳಗಡೆ ಬಂದಾಗ ರಂಗನಾಥ್ ಅವ್ರು ಕೇಳ್ತಾರೆ, ಏನಾಯಿತು ಈ ಮಗುಗೆ ಅಂತ ಕೇಳಿದಾಗ, ಇಲ್ಲಪ್ಪ ಆಕ್ಸಿಡೆಂಟ್ ಆಯಿತು, ಇವರು ಆಡ್ತಾ ಇದ್ದ ಮ ಊರಲ್ಲಿ ಆಕ್ಸಿಡೆಂಟ್ ಆಗೋಗಿದೆ ಅಂತ ಹೇಳಿದಾಗ ಅವನಿಗೆ ಪಾಪಿ ನನ್ನ ಮಗ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಬೈತಾರೆ. ರವಿ ಕೇಳ್ತಾನೆ, ಕಣ್ಣೆಲ್ಲ ಕಟ್ಟಿದ್ದಾರೆ, ಕಣ್ಣಿಗೇನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಈಗ ಆಪ್ರೇಷನ್ ಮಾಡಿದ್ದಾರೆ, ಒಂದೆರಡು ದಿನದಲ್ಲಿ ತೆಗಿತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಕರ್ಕೊಂಬಂದ್ವಿ, ಒಂದೆರಡು ದಿನದಲ್ಲಿ ಬ್ಯಾಂಡೇಜ್ ತೆಗಿತಾರಲ್ವ, ಹಾಗಾಗಿ ಕರ್ಕೊಂಬಂದ್ವಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಮೀನಾ ಮಾತಾಡೋದು ಕೇಳಿ ಶಾಂತಿ, ಏನು ಹೇಳ್ತಾ ಇದೀಯ ನೀನು, ಇವರು ಇಲ್ಲಿರ್ತಾರಾ, ಇದೇನು ಹೋಟ್ಲ್ ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಇಲ್ಲ ಅಂದರೆ ಇದು ಹಾಸ್ಪಿಟಲ್ ವಾರ್ಡಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶಾಂತಿ. ರಂಗನಾಥ್ ಅವ್ರು ಹೇಳ್ತಾರೆ, ಏನು ಮಾತಾಡ್ತಿದ್ಯಾ ಶಾಂತಿ ನೀನು ಅಂದಾಗ, ಅಲ್ಲ ರೀ, ನಮಗಿರೋಕ್ಕೇ ಜಾಗ ಇಲ್ಲ, ದಿನ ಒಂದೊಂದು ರಾತ್ರಿ ಒಂದೊಂದು ರಗಳೆ ನಡೀತಾ ಇದೆ, ಇನ್ನೊಂದು ಇವ್ರು ನೋಡಿದರೆ ಬೇರೆ ಯಾರ್ಯಾರಿಗೋ ಕರ್ಕೊಂಬಂದು ಇಲ್ಲಿ ಕೂರಿಸ್ತಾರೆ ಅಂತ ಹೇಳಿ ಶಾಂತಿ ಬೈತಾಳೆ. ಹಾಗಂತ ಮನೆಗೆ ಬಂದವ್ರ ಹತ್ರ ಎಲ್ಲ ಈ ಥರ ಮಾತಾಡಿದ್ರೆ ಸರಿನಾ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ನೀವಾಗಿ ನೀವೇನು ತಪ್ಪಾಗಿ ತಿಳ್ಕೊಬೇಡಿ ಅಂದಾಗ, ಇಲ್ಲ ಇವ್ರೆ, ನಾನು ಹಾಸ್ಪಿಟಲಲ್ಲೇ ಇರ್ತೀನಿ ಅಂದೆ, ಆದರೆ ಸೂರ್ಯ ಅವರೇ ಕರ್ಕೊಂಬಂದಿದ್ದು ಅಂತ ಹೇಳಿ ಹೇಳ್ತಾರೆ. ಕ್ರಿಶ್ ಅಜ್ಜಿ ಹೇಳ್ತಾರೆ, ನಿಮಗೆ ಯಾಕೆ ತೊಂದರೆ, ನಾನು ಹೊರಡ್ತೀನಿ ಇಲ್ಲಿಂದ ಅಂತ ಹೇಳ್ಬಿಟ್ಟು ಕೃಷ್ಣ ಎತ್ಕೊಳ್ಳೋಕೆ ಹೋಗ್ತಾರೆ. ಸೂರ್ಯ ಹೇಳ್ತಾನೆ, ಅದಕ್ಕೆ ಅಮ್ಮ ನೀನು ನಿಮಗೆ ಇಲ್ಲಿ ಕರ್ಕೊಂಬಂದಿರೋದು ಕಳ್ಸೋಕೆನಾ ಅಂತ ಹೇಳಿ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಲ್ಲ ಕಣೋ, ಮನೇಲಿ ಯಾರಿಗೂ ಕೇಳ್ದೇನೆ ಈ ಥರ ಎಲ್ಲ ನಿರ್ಧಾರ ತಗೊಂಡ್ರೆ ಹೇಗೆ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾಳೆ. ಶಾಂತಿ ಹೇಳ್ತಾಳೆ, ಇದು ನನ್ನ ಮನೆ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚಿದಾಗ, ಇದು ಅಪ್ಪನ ಮೂ ಅಪ್ಪನ ಮನೆ ಕೂಡ ಅಂತ ಹೇಳಿ ಮ ಸೂರ್ಯ ಹೇಳ್ತಾನೆ. ರಂಗನಾಥ್ ಅವರು ಇರಲಿ ಬಿಡು ಶಾಂತಿ ಅಂತ ಅಂದಾಗ, ಅಲ್ಲ ರೀ, ನಮ್ಮ ಮನೆಯದೇ ಪಂಚಾಯತಿ ಮಾಡೋಕ್ಕಾಗಲ್ಲ, ಇನ್ನು ಇವರಿಗೆಲ್ಲ ಕರ್ಕೊಂಬಂದು ಎಲ್ಲಿ ಇದು ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶಾಂತಿ. ಶಾಂತಿ ಹೇಳ್ತಾಳೆ, ಲೇ ಮೀನಾ, ನೀನು ಸೂರ್ಯ ಮಾತಾಡುವಾಗ ನೀನೆಲ್ಲೇ, ನಿನಗೆ ಬುದ್ಧಿ ಇಲ್ವೇನೆ ನಿನಗೆ ಹೇಳೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಶಾಂತಿ ಬೈತಾಳೆ, ನಿಮ್ಮಿಬ್ಬರಿಗೇನು ಯಾರ್ಯಾರಿಗೂ ಕರ್ಕೊಂಬಂದು ಇಲ್ಲಿ ಹಾಕ್ತೀರಾ ಅಂತ ಹೇಳ್ಬಿಟ್ಟು ಬೈತಾಳೆ. ಶಾಂತಿ ಮಾತಾಡೋದು ನೋಡಿ ಕ್ರಿಶ್ ಅಜ್ಜಿಗೆ ತುಂಬಾ ಬೇಜಾರಾಗಿ, ಸೂರ್ಯ ನಾನು ಹೊರಡ್ತೀನಪ್ಪ, ಯಾಕೆ ನೀವೆಲ್ಲ ಜಗಳ ಆಡ್ತಿದ್ದೀರಾ, ನಾವು ಹೋಗ್ತೀನಿ, ನನ್ನಿಂದ ನೀವು ಜಗಳ ಆಡೋದು ಬೇಡ, ನಾನು ಹಾಸ್ಪಿಟ್ಲಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮೀನಾ ಹೇಳ್ತಾರೆ, ಅಮ್ಮ ನೀವು ಯಾಕೆ ಟೆನ್ಷನ್ ಮಾಡ್ಕೋತೀರಾ, ನಿಮಗೆ ನಿಮಗಿಲ್ಲಿ ಊರಲ್ಲಿ ಯಾರಂತನೂ ಗೊತ್ತಿಲ್ಲ, ಇರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ.
ರಂಗನಾಥ್ ಅವ್ರು ಹೇಳ್ತಾರೆ, ಅವಳು ಹಾಗೆ, ಅವಳು ಮಾತಾಡೋದೇ ಹಾಗೆ, ನೀವೇನು ಬೇಜಾರು ಮಾಡ್ಕೋಬೇಡಿ ಅಮ್ಮ, ನೀವು ಇಲ್ಲೇ ಇರಿ, ಅವಳಿಗೇನು ಮಾತಾಡಬೇಕಂತ ಗೊತ್ತಿಲ್ಲ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬರುತ್ತೆ. ಶಾಂತಿ ಮಾತಾಡುವಾಗ ಮನೋಜ್ ಹೇಳ್ತಾನೆ, ಅಮ್ಮ ಎರಡು ದಿನ ತಾನೇ ಇರಲಿ ಬಿಡಮ್ಮ ಅಂತ ಹೇಳ್ಬಿಟ್ಟು ಮನೋಜ್ ಸಮಾಧಾನ ಮಾಡ್ತಾನೆ. ಶಾಂತಿ ಹೇಳ್ತಾಳೆ, ಏನೋ ನೀನು ಈ ಥರ ಹೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಶಾಂತಿ ಮನೋಜ್ಗೆ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ಅಮ್ಮ ಚಿಕ್ಕ ಮಗು ಇರಲಿ ಬಿಡಮ್ಮ ಅಂತ ಹೇಳಿದಾಗ ರವಿ ಕೂಡ, ಅಮ್ಮ ಚಿಕ್ಕ ಮಗು ಅಮ್ಮ, ಕಣ್ಣಿಗೆ ಬೇರೆ ಏಟಾಗಿದೆ, ಇರಲಿ ಬಿಡಮ್ಮ ಅಂತ ಹೇಳಿ ಹೇಳಿದಾಗ ಶ್ರುತಿ ಕೂಡ ಇರಲಿ ಅತ್ತೆ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಇರಲಿ ಇರಲಿ ಅಂತ ಹೇಳಿ ಶಾಂತಿಗೆ ಹೇಳ್ತಾ ಇರ್ತಾರೆ. ಶಾಂತಿ ಹೇಳ್ತಾಳೆ, ಇಲ್ಲಿ ಇವ್ರಿಗಿರೋಕ್ಕೆ ರೂಮ್ ಎಲ್ಲಿದೆ ಅಂತ ಹೇಳಿದಾಗ ರೋಹಿಣಿ ಇದ್ದಕ್ಕಿದ್ದಾಗೆ ಅತ್ತೆ ನನ್ನ ರೂಮಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರೋಹಿಣಿ ಆ ಥರ ಹೇಳಿದ ತಕ್ಷಣ ಎಲ್ಲರೂ ಕೂಡ ಶಾಕ್ ಆಗಿ ರೋಹಿಣಿಗೆ ನೋಡ್ತಾ ಇರ್ತಾರೆ. ಶಾಂತಿ ಬಂದು ರೋಹಿಣಿ ಹತ್ರ ಏನು ಹೇಳ್ತಿದ್ಯಾ ರೋಹಿಣಿ ಅಂದಾಗ, ಹೌದು ಅತ್ತೆ, ಮನೋಜ್ ಕೂಡ ಹೇಳಿದಾರಲ್ವಾ ಚಿಕ್ಕ ಮಗು, ನಾನು ನನ್ನ ರೂಮಲ್ಲೇ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಅಪ್ಪ ಈಗ ಪೌಡ್ರಮ್ಮನ ಹೇಳಿದಲ್ಲ ಅವರು ಅವ್ರ ರೂಮಲ್ಲಿ ಇರಲಿ ಅಂತ, ಇರಲಿ ಬಿಡಪ್ಪ ಅಂತ ಹೇಳಿ ಹೇಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಹೋಗಪ್ಪ ಸೂರ್ಯ ಬೆಡ್ ಮೇಲೆ ಮಲಗಿಸು ಮಗುಗೆ ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ರೋಹಿಣಿ ರೂಮಲ್ಲಿ ಹೋಗಿ ಸೂರ್ಯ ಕೃಷ್ಣ ಮಲಗಿಸ್ತಾನೆ. ಶಾಂತಿ ಕೇಳ್ತಾಳೆ, ಹೌದು ಇವ್ರ ಅಪ್ಪ ಅಮ್ಮ ಎಲ್ಲಿ, ಅವರು ಬಂದು ಇಲ್ಲೇ ಬಂದು ಬರ್ತಾರಾ, ಇಲ್ಲೇ ಬಂದಿರ್ತಾರಾ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಮೀನಾ ಹೇಳ್ತಾಳೆ, ಅಲ್ಲ ಅತ್ತೆ ಏನಂತ ಕೇಳ್ತಿದ್ದೀರಾ, ಪಾಪ ಕ್ರಿಷ್ಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಹೇಳಿ ಹೇಳ್ತಾಳೆ ಮೀನಾ. ಸೂರ್ಯ ಬಂದು ಅಪ್ಪ ಮಲ್ಕೊಂಡಿದ್ದಾರೆ ಅಂತ ಹೇಳಿದಾಗ ಬನ್ನಿ ಎಲ್ಲರೂ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕರ್ಕೊಂಡು ಹೋಗ್ತಾರೆ. ಶಾಂತಿ ರೋಹಿಣಿ ಹತ್ರ ಬಂದ್ಬಿಟ್ಟು ಅಪ್ಪ ಅಮ್ಮ ಎಲ್ಲ ಮ ಭಿಕಾರಿ ಮಕ್ಕಳಿಗೆಲ್ಲ ಕರ್ಕೊಂಬಂದು ಮನೆ ಕರ್ಕೊಬರ್ತಾರೆ, ಏನು ಅಪ್ಪ ಅಮ್ಮ ಇದ್ದಾರೋ ಇಲ್ಲ ಓಡೋಗಿದ್ದಾರೋ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶಾಂತಿ. ರೋಹಿಣಿ ಮುಂದೆನೇ ಕೃಷ್ಣ ಬೈತಾ ಇರುವಾಗ ರೋಹಿಣಿಗೆ ಕೋಪ ಬಂದು ಅತ್ತೆ ಅಂತ ಹೇಳಿ ಕಿರ್ಚ್ತಾ ಇರ್ತಾಳೆ. ಆಗ ಮ ಶಾಂತಿಗೆ ಡೌಟ್ ಬರುತ್ತೆ. ಶಾಂತಿ ರೋಹಿಣಿ ಹತ್ರ ಹೇಳ್ತಾಳೆ, ನೀನು ಇಂಥದಕ್ಕೆಲ್ಲ ತುಂಬ ಚೆನ್ನಾಗಿ ಐಡಿಯಾ ಕೊಡ್ತೀಯಲ್ಲ, ನಾಳೆ ಅನ್ನೋಷ್ಟೊತ್ತಿಗೆ ಇವ್ರು ಹೊರಡ್ಬೇಕು, ಏನಾದರೂ ಮಾಡಿ ನನಗೊಂದು ಐಡಿಯಾ ಕೊಡು ಅಂತ ಹೇಳ್ಬಿಟ್ಟು ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.